ಗೆಳೆಯರೇ, ಸರ್ವಿಂಗ್ ಪಾಯಿಂಟ್ನ ಈ ಹೊಸ ವಿಡಿಯೋದಲ್ಲಿ ನಿಮಗೆ ಶ್ರೀಮಂತರು ಹಣವನ್ನು ಹೇಗೆ ಗಳಿಸುತ್ತಾರೆ ಎಂದು ತಿಳಿಸಲಿದ್ದೇನೆ. ಅದಕ್ಕೆ ಮೊದಲು ಹಣ ಹೇಗೆ ಬರುತ್ತದೆ ಎಂದು ತಿಳಿಯುವುದು ಅವಶ್ಯಕವಾಗಿದೆ. ದಯವಿಟ್ಟು ವಿಡಿಯೋ ಸಂಪೂರ್ಣವಾಗಿ ನೋಡಿ. ಜೀವನಕ್ಕಾಗಿ ನಾವೆಲ್ಲರೂ ದುಡಿಮೆ ಮಾಡಲೇಬೇಕು. ಶ್ರೀಮಂತರಾಗಲಿ ಅಥವಾ ಬಡವರೇ ಆಗಲಿ, ಎಲ್ಲರೂ ಒಂದಲ್ಲ ಒಂದು ಕೆಲಸವನ್ನು ಮಾಡುತ್ತಲೇ ಇರುತ್ತಾರೆ. ಹೀಗೆ ನಮ್ಮ ಕೆಲಸದಿಂದ ಪ್ರತಿ ತಿಂಗಳು ಅಥವಾ ಪ್ರತಿದಿನ ನಮಗೆ ನಿಯಮಿತವಾಗಿ ಬರುವ ಹಣವನ್ನು ಆದಾಯ ಎನ್ನುತ್ತೇವೆ. ನಿಮ್ಮ ಮನೆಯಲ್ಲಿ ಮೂರು ಜನ ಕೆಲಸ ಮಾಡುತ್ತಿದ್ದರೆ ಅವರೆಲ್ಲರ ತಿಂಗಳ ಒಟ್ಟು ಹಣ ನಿಮ್ಮ ಕುಟುಂಬದ ತಿಂಗಳ ಆದಾಯವಾಗಿದೆ. ಸ್ನೇಹಿತರೆ, ಆದಾಯವನ್ನು ಅಥವಾ ನಮಗೆ ವಿವಿಧ ಮೂಲಗಳಿಂದ ಪ್ರತಿ ತಿಂಗಳು ಅಥವಾ ವರ್ಷಕ್ಕೊಮ್ಮೆ ಸಿಗುವ ಹಣವನ್ನು ಮೂರು ಪ್ರಮುಖ ವಿಧವಾಗಿ ವಿಂಗಡಣೆ ಮಾಡಬಹುದು. 1. ದುಡಿಮೆಯ ಆದಾಯ. ಗೆಳೆಯರೇ, ನಾವೆಲ್ಲರೂ ಪ್ರತಿ ತಿಂಗಳು ಅಥವಾ ಪ್ರತಿದಿನವೂ ಕೆಲಸ ಮಾಡುತ್ತಾ ಇರುತ್ತೇವೆ. ಕೆಲವಷ್ಟು ಜನ ಆಫೀಸ್ಗಳಲ್ಲಿ ಮಾಡಿದರೆ ಇನ್ನಷ್ಟು ಜನ ಫ್ಯಾಕ್ಟರಿಗಳಲ್ಲಿ ಕೆಲಸ ಮಾಡುತ್ತಾರೆ. ಇನ್ನೂ ಕೆಲವರು ತರಕಾರಿ ಮಾರುವುದು, ಹಣ್ಣು ಮಾರುವುದು, ಹೀಗೆ ಒಂದಲ್ಲ ಒಂದು ಕೆಲಸದಲ್ಲಿ ನಿರತರಾಗಿರುತ್ತೇವೆ. ಈ ರೀತಿಯಾಗಿ ನಮ್ಮ ದೈಹಿಕ ಶ್ರಮದಿಂದ ನಾವು ಗಳಿಸುವ ಹಣವನ್ನು ದುಡಿಮೆಯ ಆದಾಯ ಎಂದು ಹೇಳಬಹುದು. ಎರಡನೇ ವಿಧ ಪ್ಯಾಸಿವ್ ಆದಾಯ. ಗೆಳೆಯರೇ, ನಿಮ್ಮ ತಂದೆ ತುಂಬಾ ಕಷ್ಟಪಟ್ಟು ಅವರ ದುಡಿಮೆಯ ಎಲ್ಲಾ ಹಣವನ್ನು ಹಾಕಿ ಒಂದು ಮನೆಯನ್ನು ಕಟ್ಟಿಸಿರುತ್ತಾರೆ. ಈ ಮನೆಯಿಂದ ಈಗ ನಿಮಗೆ ಪ್ರತಿ ತಿಂಗಳು 20,000 ರೂಪಾಯಿ ಬಾಡಿಗೆ ಹಣ ಬರುತ್ತಿದೆ. ಹೀಗೆ ಒಮ್ಮೆ ಹಣವನ್ನು ಹೂಡಿಕೆ ಮಾಡಿ ಅದರಿಂದ ಪ್ರತಿ ತಿಂಗಳು ಅಥವಾ ಪ್ರತಿ ವರ್ಷ ನಿಮಗೆ ಹಣ ಬರುತ್ತಿದ್ದರೆ ಅದನ್ನು ಪ್ಯಾಸಿವ್ ಆದಾಯ ಎಂದು ಹೇಳಬಹುದು. ಸಿಂಪಲ್ ಆಗಿ ಹೇಳಬೇಕು ಎಂದರೆ ಒಮ್ಮೆ ಹೂಡಿಕೆ, ವರ್ಷವೆಲ್ಲ ಗಳಿಕೆ. ಇದೇ ಪ್ಯಾಸಿವ್ ಆದಾಯ. ಇದಲ್ಲದೆ ಒಮ್ಮೆ ನೀವು ನಾಲ್ಕೋ, ಕೋಲ್ ಇಂಡಿಯಾ, ಎನ್ಎಂಡಿಸಿ ಮತ್ತು ಸೇಲ್, ಗೇಲ್ ಅಂತಹ ಉತ್ತಮವಾದ ಸ್ಟಾಕ್ಗಳಲ್ಲಿ ನಿವೇಶನ ಮಾಡಿದ್ದರೆ, ಅಂದರೆ ಇನ್ವೆಸ್ಟ್ ಮಾಡಿದ್ದರೆ, ಆ ಕಂಪನಿಯು ಪ್ರತಿ ವರ್ಷವೂ ಲಾಭದ ಸ್ವಲ್ಪ ಹಣವನ್ನು ನಿಮಗೆ ಡಿವಿಡೆಂಡ್ ರೂಪದಲ್ಲಿ ನೀಡುತ್ತದೆ. ಇದು ಸಹ ಪ್ಯಾಸಿವ್ ಇನ್ಕಮ್ ಆಗಿದೆ. ಗೆಳೆಯರೇ, ಆದಾಯದ ಇನ್ನೊಂದು ವಿಧವನ್ನು ಪೋರ್ಟ್ಫೋಲಿಯೋ ಆದಾಯ ಎನ್ನುತ್ತೇವೆ. ಪ್ರಿಯ ಸ್ನೇಹಿತರೆ, ನೀವು 5 ವರ್ಷದ ಮೊದಲು ಒಂದು ಸೈಟ್ 5 ಲಕ್ಷ ರೂಪಾಯಿಗಳಿಗೆ ತೆಗೆದುಕೊಂಡಿದ್ದೀರಾ ಎಂದು ತಿಳಿದುಕೊಳ್ಳೋಣ. ಈಗ ನಿಮ್ಮ ಮಗನ ಅಥವಾ ಮಗಳ ಮದುವೆಗೆಂದು ಈ ಸೈಟನ್ನು 25 ಲಕ್ಷ ರೂಪಾಯಿಗೆ ಮಾರಾಟ ಮಾಡಿ ಹಣವನ್ನು ಗಳಿಸುತ್ತೀರಾ. ಕೆಲವರು ಬಾಂಡ್ಗಳಲ್ಲಿ ಅಥವಾ ಎಫ್ಡಿಗಳಲ್ಲಿ ಅಥವಾ ಸ್ಟಾಕ್ಗಳಲ್ಲಿ ಹೂಡಿಕೆ ಮಾಡಿದ್ದರೆ, ಇನ್ನೂ ಕೆಲವರು ಒಂದಿಷ್ಟು ಬಂಗಾರವನ್ನು ಅಥವಾ ಬೆಳ್ಳಿಯನ್ನು ಖರೀದಿ ಮಾಡಿರುತ್ತಾರೆ. ಇದನ್ನು ಕೆಲವು ವರ್ಷಗಳ ನಂತರ ಕಷ್ಟದ ಸಮಯದಲ್ಲಿ ಅಥವಾ ಉತ್ತಮವಾದ ಲಾಭ ಬಂದ ಮೇಲೆ ಸಂಪೂರ್ಣವಾಗಿ ಮಾರಿ ಪುನಃ ಹಣ ಗಳಿಸುತ್ತಾರೆ. ಇದೇ ಪೋರ್ಟ್ಫೋಲಿಯೋ ಆದಾಯ. ಗೆಳೆಯರೇ, ಬಡವರು ಮತ್ತು ಮಧ್ಯಮ ವರ್ಗದ ಜನರು ಕೇವಲ ದುಡಿಮೆಯಿಂದ ಬಂದ ಆದಾಯವನ್ನು ಮಾತ್ರ ಹೊಂದಿರುತ್ತಾರೆ. ಅದಕ್ಕೆ ಅವರು ಸಾಲ ಮಾಡುತ್ತಾರೆ. ಜೀವನವೆಲ್ಲ ದುಡಿಮೆ ಮಾಡಿ ಮಾಡಿ ಒಂದು ದಿನ ಸಾಯಬೇಕಾಗುತ್ತದೆ. ಆದರೆ ಶ್ರೀಮಂತರು ಪ್ಯಾಸಿವ್ ಆದಾಯ ಮತ್ತು ಪೋರ್ಟ್ಫೋಲಿಯೋ ಆದಾಯವನ್ನು ಜಾಸ್ತಿ ಪ್ರಮಾಣದಲ್ಲಿ ಹೊಂದಿರುತ್ತಾರೆ. ನೀವು ಸಹ ಶ್ರೀಮಂತರಾಗಬೇಕು ಎಂದರೆ ಈ ಎರಡು ಆದಾಯದ ವಿಧಾನಗಳನ್ನು ಹೊಂದುವುದು ಅಗತ್ಯವಾಗಿದೆ. ಗೆಳೆಯರೇ, ನಿಮಗೂ ಸಹ ಪ್ಯಾಸಿವ್ ಆದಾಯ ಮತ್ತು ಪೋರ್ಟ್ಫೋಲಿಯೋ ಆದಾಯವನ್ನು ಗಳಿಸುವ ಮನಸ್ಸಿದ್ದರೆ ಈಗಲೇ serving point YouTube channel subscribe ಮಾಡಿ. ಈ ಮೂರು ಆದಾಯಗಳಲ್ಲಿ ನೀವು ಯಾವ ಆದಾಯವನ್ನು ಹೊಂದಿದ್ದೀರಾ ಮತ್ತು ನಿಮ್ಮ ಇಷ್ಟವಾದ ಆದಾಯ ಯಾವುದು ಎಂದು ದಯವಿಟ್ಟು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಹಾಗೂ ನಿಮ್ಮ ಗೆಳೆಯರು ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನಿಮಗೆ ಧನ್ಯವಾದಗಳು.